MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನಿಮ್ಮಲ್ಲಿ ಒಗ್ಗಟ್ಟು, ನೀವು ಒಗ್ಗಟ್ಟು ಅಂತ ಎಲ್ಲಿ ಹೇಳ್ತೀರಿ? ಹಿಂದ್ಗಡೆ ಒಗ್ಗಟ್ಟಿಲ್ಲ ನಿಮ್ಮಲ್ಲಿ.
ಒಂದು ನಿಮಿಷ ಒಂದು
ಕ್ಯಾಂಡಿಡೇಟ್ ಆದ್ಮೇಲೆ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಆಸ್ಪಿರೆಂಟ್ ಇದ್ದೇ ಇರ್ತಾರೆ. ನಾನು ನಾವು ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಇದು ದೊಡ್ಡ ಪಕ್ಷ, ಇದು ದೊಡ್ಡ ಪಕ್ಷ, ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ಯಾರಿಗೆ ಯಾವಾಗ ಯಾವ ಥರ ಅವಕಾಶಗಳು ಬರುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ. ನಾನು ನನಗೆ ಒಂದು ಅವಕಾಶ ಕೊಟ್ಟಿದ್ದರು, ಆ ಅವಕಾಶದಲ್ಲಿ ನಾನು ಸೋತಿದ್ದೀನಿ. ಮುಂದೆ ಅವಕಾಶ ಕೊಟ್ಟರೆ ನೋಡೋಣ ಅಂತೇಳ್ಬಿಟ್ಟು ಇದ್ದೀನಿ. ಬಟ್ಟು ನನಗೆ ಅವಕಾಶ ಕೊಡ್ ಕೊಡಲೇ ಉದ್ದೇಶದಿಂದ ನಾನು ಸಮಾಜ ಸೇವೆ ಮಾಡ್ತಾ ಇಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ. ಮೊನ್ನೆ ಇಲ್ಲಿ ಬಂದಿರೋರು, ಇಲ್ಲಿ ಗಲಾಟೆ ಮಾಡಬೇಕಂತ ಬಂದಿರೋರು ನನಗೆ ಎಲೆಕ್ಷನು ಮಾಡಿಲ್ಲ, ನನಗೆ ಓಟು ಹಾಕಿಲ್ಲ, ನಮ್ಮ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿಲ್ಲ ಅಂಥವ್ರು ಬಂದು ಇಲ್ಲಿ ನನಗೆ ಕ್ವಶನ್ ಕೇಳಿದ್ದಾರೆ. ಯಾರಿಗಾದರೂ ಈ ದೊಡ್ಡ ಪಕ್ಷದಲ್ಲಿ ಎಮ್ ಎಲ್ ಆಗಕ್ಕೆ ಬರ್ತಾ ಇದ್ದಾರೆ, ಗುಂಪುಗಾರಿಕೆ ಇದೆ ಅಂತ ಹೇಳ್ತಾ ಇದ್ರ. ನನಗೆ ನಮ್ಮ ಕೊತ್ತೂರು ಮಂಜಣ್ಣ, ನಮ್ಮ ಇಲ್ಲಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲ ಒಂದು ಜವಾಬ್ದಾರಿ ಕೊಟ್ಟಿದೆ. ಆ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಮುಂದುವರಿಸಿಕೊಂಡು ನಾನು ಹೋಗ್ತಾ ಇದ್ದೀನಿ. ಅಂಥವರು ಯಾರಾದರೂ ಬೇರೆಯವರು ಮಾಡಬೇಕನ್ನೋ ಉದ್ದೇಶ ಇದ್ದರೆ ನಾಳೆ ನಾಳೆದ್ದು ಅಲ್ಲ, ಈ ಕ್ಷಣದಿಂದಲೇ ಮುಂದುವರಿಸಿಕೊಂಡು ಹೋದ್ರೂ ನಮಗೇನು ಅಭ್ಯಂತರ ಇಲ್ಲ. ಅದು ಅವ್ರಿಗೆ ಬಿಟ್ಟಿದ್ದ ವಿಚಾರ. ಪ್ರಭಾಜ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಒಬ್ಬರಲ್ಲ, ಹತ್ತು ಜನ ಕ್ಯಾಂಡಿಡೇಟ್ಗಳು ಬಂದು ಅವ್ರು ಮಾಡಿಕೊಳ್ಳಿ. ನಮಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಜವಾಬ್ದಾರಿಯನ್ನು ನಾವು ಮುಂದುವರಿಸ್ಕೊಂಡು ಪಕ್ಷವನ್ನು ಮುನ್ನಡೆಸ್ಕೊಂಡು ಆ ಪಕ್ಷವನ್ನು ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸರ್, ಅದೇನೋ ಇವಾಗ ತಾನೇ ಹೇಳಿದ್ರಿ, ಬೆದರಿಕೆ ಬೆದರಿಸ್ತಾರೆ ಕೆಲವರು. ಯಾರು ಸರ್ ಅವ್ರು ಬೆದರಿಸೋರು?
ಈಗ ನೀವು ಇಲ್ಲ ಇಲ್ಲಿ ಒಂದು ಮೊನ್ನೆ ಒಂದು ಬಂದಿದ್ದರು. ನಾನು ಆ್ಯಕ್ಚುಲಿ ಮೊನ್ನೆ ಇಲ್ಲಿ ಬಂದಿದ್ದು, ನಾನು ನಮ್ಮ ನಾಲ್ಕು ಎಲೆಕ್ಷನ್ಗಳಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು ಸೋತಿದ್ರು. ಅದರಲ್ಲಿ ನಮಗೆ ಹೆಚ್ಚಿಗೆ ನೋವಾಗಿದ್ದು ನಮ್ಮ ರಾಜೇಂದ್ರನ ಸೋತಿದ್ದಕ್ಕೆ ನನಗೆ ಹೆಚ್ಚಿಗೆ ನೋವಾಯಿತು.
ಯಾಕಂದರೆ ನಾನು ಪಕ್ಷ ಕಟ್ಟಬೇಕಾದ್ರೆ ಎಲ್ಲರಿಗೂ ಕಟ್ ಎಲ್ಲರೂ ಸೋತಿದ್ದಕ್ಕೂ ನೋವಾಗಿದೆ. ಅದರಲ್ಲಿ ಹೆಚ್ಚಿಗೆ ನಮ್ಮ ರಾಜೇಂದ್ರನಿಂದ ನನಗೆ ನೋವಾಗಿದೆ. ಯಾಕಂತಂದರೆ ನನಗೆ ಪಕ್ಷ ಕಟ್ಟಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ನನ್ನ ಹೆಜ್ಜೆ ಇಲ್ಲ, ಅವರು ಹೆಜ್ಜೆ ಹಾಕಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ನಮಗೆಲ್ಲ ಒಂದು ಕಡೆ ನೋವಾಯಿತು. ಅದರ ಬಗ್ಗೆ ನಾನು ಇಲ್ಲಿ ಚಿಂತನ ಮಂಥನ ಸಭೆ ಮಾಡಲು ನಾನು ಇಲ್ಲಿ ಒಂದು ನಾವು ಸುಮ್ಮನೆ ಒಂದು ಐವತ್ತು ಜನ ಸೇರಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಲೀಡರ್ಗಳು ಈ ಥರ ಆಯ್ತಲ್ಲ, ನಾಲ್ಕು ಜನ ಕ್ಯಾಂಡಿಡೇಟ್ಗಳು ನಾವು ಸೋತ್ವು. ಡಿ ಸಿ ಸಿ ಬ್ಯಾಂಕ್ ಒಂದು ನಾವು ಸೋತಿದ್ದೀವಿ, ಮೂರು ಕ್ಯಾಂಡಿಡೇಟ್ಗಳು ರಿಪೀಟ್ ಆದರು ನಮ್ಮ ಸರ್ವಜ್ಞನ, ಆಮೇಲೆ ನಮ್ಮ ರೇಣುಕಮ್ಮಕ್ಕ ಮತ್ತು ನಮ್ಮ ರಾಜ ರಾಜೇಂದ್ರಣ್ಣ, ನಾಲ್ಕು ಕ್ಯಾಂಡಿಡೇಟ್ಗಳು ಸೋತಿದ್ದೀವಿ. ಎಲ್ಲೋ ಒಂದು ನಾವು ಒಗ್ಗಟ್ಟಿನ ಕೊರತೆನ, ನಾವು ಎಲೆಕ್ಷನ್ ಮಾಡ್ತಾ ಇರುವ ವಿಧಿವಿಧಾನಗಳು ಸರಿ ಇಲ್ವಾ ಏನು ಅಂತೇಳ್ಬಿಟ್ಟು ನಾವು ಎಲ್ಲರೂ ಸಭೆ ಸೇರಿ ಒಂದು ನಾವು ಇಲ್ಲಿ ಮಾತುಕತೆ ಮಾಡೋಣ ಅಂತ ನಾನು ಆ್ಯಕ್ಚುಲಿ ಬಂದಿದ್ದು. ಆ ಮಾತುಕತೆ ಆದಮೇಲೆ ಈ ಉದ್ಯೋಗದ ಮೇಲದ ಬಗ್ಗೆ ಕೂಡ ನಾನು ಪ್ರಸ್ತಾಪ ಮಾಡಬೇಕಂತ ಮನಸ್ಸಲ್ಲಿ ಇಟ್ಕೊಂಡು ನಾನು ಇಲ್ಲಿಗೆ ಬಂದೆ. ಅದೇ ಟೈಮಲ್ಲಿ ಕೆಲವರು ನನಗೆ ಅವರು ಓಟು ಹಾಕಿಲ್ಲ, ನನ್ನ ಇಷ್ಟು ಕಾರ್ಯಕ್ರಮಗಳು ಮಾಡಿದ್ದೀನಿ, ನೀವೆಲ್ಲ ನೋಡಿದರೆ ಎಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ಅಂತ. ನನ್ನ ಕಾರ್ಯಕ್ರಮದಲ್ಲಿ ಅವ್ರ ಮುಖ ಇದೆಯೇನೋ ಯಾರು ನೀವೇ ತೋರಿಸ್ಬಿಡಿ, ನೀವೇ ಫೋಟೋಗಳೆಲ್ಲ ಅದನ್ನು ನನ್ನ ಕಾರ್ಯಕ್ರಮದಲ್ಲಿ ಯಾರಾದರೂ ಅವರು ಇದ್ದಿದ್ದರೆ ನನಗೆ ತೋರಿಸ್ಬಿಡಿ, ನೀವೇ ನೀವೇ ಸಾಕ್ಷಿ, ಬೇರೆ ಯಾರೂ ಅಲ್ಲ, ನೀವೇ ಸಾಕ್ಷಿ. ಯಾ ನನಗೆ ಗೊತ್ತಿಲ್ಲ, ನನಗೆ ಓಟ್ ಹಾಕಿದರೆ ಕಾಂಗ್ರೆಸ್ಸು, ನನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರೆ ಓ ಕಾಂಗ್ರೆಸ್ಸು, ನನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ ನನಗೆ ಓಟ್ ಹಾಕಿಲ್ಲ, ಕಾಂಗ್ರೆಸ್ ಎಲ್ಲಿಂದ ಕಾಂಗ್ರೆಸ್ಸು? ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರೆ ಕಾಂಗ್ರೆಸ್ಸೇ, ನಾನಿಲ್ಲ ಅಂತಲ್ಲ. ನನಗೆ ಓಟ್ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ, ವ್ಯಕ್ತಿಗತವಾಗಿ ನನಗೇನೋ ನನ್ನ ಮೇಲೆ ಅಸಮಾಧಾನ ಇದ್ದರೆ ಪರವಾಗಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾರಾ ಕಾಂಗ್ರೆಸ್ ಆಗಕ್ಕೆ? ಇಲ್ಲ. ನೀವು ಎಲ್ಲ ಕಾರ್ಯಕ್ರಮದಲ್ಲಿ ನೀವು ಫೋಟೋಗಳು ತೊಗೊಂಡಿದ್ದೀರಾ, ವೀಡಿಯೋಗಳು ತೊಗೊಂಡಿದ್ದೀರಾ, ನಂಗೆ ತೋರಿಸ್ಬಿಡಿ.
ನೀವು ಕರೆದಿಲ್ಲ ಅಂತ ಹೇಳ್ತಾರೆ ಅವರು.
ನಾನು ಕರೆದಿದ್ದೀನ ಕರೆದಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಇಲ್ಲೇ ಕೂತಿದ್ದಾರೆ ನಮ್ಮ ಉಮಾಶಂಕರ್, ಅವ್ರನ್ನ ಕೇಳಿ. ಅವ್ರ ಮನೆಗಳಿಗೆ ಹೋಗಿ ನಾನು ಬೇಡ್ಕೊಂಡಿದ್ದೀನಿ, ಹೆಸರು ಬೇಡ, ಇಲ್ಲೇ ಉಮಾಶಂಕರ್ ಅಂತ ಇದ್ದಾರೆ. ಅದೇ ರೀತಿ ಬಂದು ಕ ಕರೆದಿದ್ದಾರಂತೆ, ಇಲ್ಲೂ ಇವ್ರಿಗೂ ಮೆಸೇಜ್ ಕೊಟ್ಟಿದ್ದೆ, ಇಲ್ಲೇ ನನ್ನ ಪಕ್ಕದಲ್ಲಿದ್ದಾರೆ, ಕೇಳಿ. ಅರ್ಥ ಆಯ್ತಾ? ಯಾವುದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ. ಇಲ್ಲಿ ಬಂದು ಈಗ ಯಾವುದೋ ಒಂದು ಗೊಂದಲ ಸೃಷ್ಟಿಬೇಕು ಸೃಷ್ಟಿಸಬೇಕಂತ ಹೇಳ್ಬಿಟ್ಟು ಇಲ್ಲಿ ಬಂದು ನಿಮಗೆ ಗೊತ್ತಿದೆ, ನೀವೇ ನೋಡಿದ್ದೀರ ಎಲ್ಲ ವಿಷಯಗಳು, ಅವ್ರ ಹೆಸರು ಹೇಳೋದು ಬೇಡ ನಮಗೆ, ನಮಗೆ ಬೇಕಾಗೂ ಇಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ನಮ್ಮ ಪಕ್ಷಕ್ಕೆ ಬಂದು ನಮ್ಮ ಕಾರ್ಯಕ್ರಮಗಳಿಗೆ ಬಂದು ನಮ್ಮನ್ನು ಏನೇ ವಿಷಯ ಇದ್ರೂ ನಮ್ಮನ್ನು ಕೇಳಿ ನಾವು ತಲೆ ಬಾಗಿಸ್ತೀವಿ. ನಾವೇನಾದ್ರು ತಪ್ಪು ಮಾಡಿದರೆ ನಾವು ತಲೆ ಬಾಗಿಸ್ತೀವಿ.
ಅದು ಬಿಟ್ಟು ಸುಮ್ಮನೆ ಬಂದು ಇಲ್ಲಿ ಗೊಂದಲ ಸೃಷ್ಟಿ ಮಾಡೋಕ್ಕೆ ಬಂದಿದ್ದಾರೆ. ನೀವು ನಿಮಗೆಲ್ಲ ಗೊತ್ತಿದೆ, ಮಂಜಣ್ಣ ಬಂದು ನಂತರ ಏನು ಹೇಳಿದ್ದಾರೆ ಅಂತ ನೀವು ಕೇಳಿದಿರ, ನಿಮ್ಮ ವಿಡಿಯೋಗಳಲ್ಲಿದೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಎಷ್ಟು ಜನ ಇದ್ದೀವೋ ಅಷ್ಟು ನಾವು ಒಗ್ಗಟ್ಟದಿಂದ ಇದ್ದೀವಿ. ನಮ್ಮದಲ್ಲಿ ಏನು ಯಾವುದೂ ತಾಪತ್ರ ಇಲ್ಲ. ಸಣ್ಣ ಪುಟ್ಟ ಇರುತ್ತೆ, ಪಕ್ಷ ಅಂದಮೇಲೆ ಸಣ್ಣ ಸಣ್ಣ ಪುಟ್ಟ ಇರುತ್ತೆ. ಅದನ್ನು ಏನಾದರೂ ಇದ್ದರೆ ನಿಮ್ಮ ಸಲ ಸಹಕಾರದೊಂದಿಗೆ ನಾವು ನಮ್ಮ ಎಲ್ಲ ಮುಖಂಡರ ಸಹಕಾರದೊಂದಿಗೆ ಅದನ್ನು ಸರಿ ಮಾಡ್ಕೊತೀವಿ.
ಸರ್, ಅದು ಕಾಂಗ್ರೆಸ್ ಪಕ್ಷ ಅಲ್ಲ ಅಂತ ಹೇಳ್ತೀರಿ ನೀವು ಗಲಾಟೆ ಮಾಡಿದವರು.
ಹ್ಞೂ ಹ್ಞೂ ನೀವೇ ಕೇಳಿ ಅವ್ರನ್ನ.
ಇನ್ನು ಯಾವ ಪಕ್ಷದವ್ರು ಸರ್?
ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಸಮಯ ಸಭಾ ಸಮಾರಂಭಕ್ಕೆ ಬರಲಿಲ್ಲ, ಯಾವುದೇ ಪ್ರೋಗ್ರಾಮ್ಗೆ ಬರಲಿಲ್ಲ ಅಂದರೆ ನೀವು ಯಾವ ಪಕ್ಷದವರು ಅಂತ ನೀವು ಕೇಳಿ, ನಮಗೇನು ಗೊತ್ತು?
ಸರ್, ಅದೇನೋ ಲೆಟ್ರ್ಗಳು Nangli Nangli sub inspector ವಿಚಾರಕ್ಕೆ ಏನೋ ಲೆಟರ್ ಕೊಟ್ಟು ಅಲ್ಲೇನೋ ಸ್ವಲ್ಪ ಮನಸ್ತಾಪಗಳಾಗಿದೆ ಅಂತ
Okay okay
ಆಯ್ತು ಆಯ್ತು
ನಾನು
okay.
ಬಿಡಪ್ಪ ಸುಕುಮಾರ್.
Nangli sub inspector letter ವಿಚಾರನೂ ನನಗೆ ಗೊತ್ತಿಲ್ಲ, ಅದ್ರ ವಿಷಯನೂ ನನಗೆ ಗೊತ್ತಿಲ್ಲ,
ಏನೋ ದುಡ್ಡು ವಿಚಾರ ಸ್ವಲ್ಪ.
ಯಾವ್ದು ಇಲ್ಲ ಬಿಡಪ್ಪ ಸುಕುಮಾರ್, ಸುಮ್ಮನೆ ಏನೇನೋ ಹೇಳ್ಕೊ ಹೇಳ್ತಾ ಹೋಗ್ಬೇಡ ನೀನು.
ಯಾವುದೂ ಇಲ್ಲ.
ಎಲ್ಲ ಇರುತ್ತೆ, ಏನು ಸಣ್ಣ ಪುಟ್ಟ ಇರುತ್ತೆ, ಅದೆಲ್ಲ ವ್ಯತ್ಯಾಸಗಳಿರುತ್ತೆ.
ఉండండి, నేను చెప్తానుండు చెప్తా.